ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಪ್ರಥಮ ಪಿ ಯು ಸಿ ಕನ್ನಡ ವಿಷಯದ ಗದ್ಯ ಭಾಗ ಏಳು ನಿರಾಕರಣೆ ಈ ಗದ್ಯ ಪಾಠಕ್ಕೆ ಸಂಬಂಧಿಸಿದ ಎಲ್ಲ ಪ್ರಶ್ನೆ ಉತ್ತರಗಳನ್ನು ನೋಡ್ತಾ ಸಾಗೋಣ ಬನ್ನಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ರಕ್ಷಾಕರಂಡವು ಯಾರ ಕೈಯಿಂದ ಕೆಳಗೆ ಬಿದ್ದಿತು? ರಕ್ಷಾಕರಂಡವು ಕುಮಾರ ಭರತನ ಕೈಯಿಂದ ಕೆಳಗೆ ಬಿದ್ದಿತು. ಪ್ರಶ್ನೆ ನಂಬರ್ ಎರಡು, ಭರತನ ತಂದೆಯ ಹೆಸರೇನು? ಭರತನ ತಂದೆಯ ಹೆಸರು ದುಷ್ಯಂತ ಮಹಾರಾಜ. ಮೂರು, ಶಕುಂತಲೆಯ ತಾಯಿಯ ಹೆಸರೇನು? ಶಕುಂತಲೆಯ ತಾಯಿಯ ಹೆಸರು ಮೇನಕೆ. ನಾಲ್ಕು, ಯಾರ ಯಶಸ್ಸಿಗಾಗಿ ಶಕುಂತಲೆಯು ಅರಮನೆಗೆ ಬಂದಿದ್ದಾಳೆ? ಕುಮಾರ ಭರತನ ಯಶಸ್ಸಿಗಾಗಿ ಶಕುಂತಲೆ ಅರಮನೆಗೆ ಬಂದಿದ್ದಾಳೆ. ಶಕುಂತಲೆಯ ಅಂತಃಪುರದಿಂದ ದುಷ್ಯಂತ ಹೊರನಡೆದಿದ್ದು ಹೇಗೆ? ಭಾರವಾದ ಹೆಜ್ಜೆಗಳನ್ನು ಇಡುತ್ತಾ ದುಷ್ಯಂತ ನಿಧಾನವಾಗಿ ಶಕುಂತಲೆಯ ಅಂತಃಪುರದಿಂದ ಹೊರನಡೆದನು. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ಆರ್ಯಪುತ್ರ ಬಂದಿದ್ದಾನೆ ಎಂದಾಗ ಶಕುಂತಲೆಯ ಪ್ರಕ್ರಿಯೆ ಏನು? ಆರ್ಯಪುತ್ರ ಬಂದಿದ್ದಾನೆ ಎಂದಾಗ ಹೌದೇ, ಇದು ನಿಜವೇ? ಆರ್ಯಪುತ್ರನು ನಿಜವಾಗಿಯೂ ನಾನಿದ್ದಲ್ಲಿಗೆ ಬಂದಿರುವನೇ? ನನ್ನನ್ನು ಕಾಣಲೆಂದು ತನ್ನೊಂದಿಗೆ ಕರೆದೊಯ್ಯಲೆಂದು ಬಂದಿರುವನೇ? ಬಂದಿರುವವನು ನಿಜವಾಗಿಯೂ ದುಷ್ಯಂತನೇ ಎಂದು ಪ್ರಕ್ರಿಯಿಸಿದಳು. ಎರಡು, ಅಪರಾಜಿತ ಬಳ್ಳಿಯ ಗುಣ ಯಾವುದು? ಭರತನ ಕೈಯಲ್ಲಿರುವ ಅಪರಾಜಿತ ಬಳ್ಳಿಯ ಕರಂಡವು ಆತನ ತಂದೆ ತಾಯಿಗಳನ್ನು ಬಿಟ್ಟು ಬೇರೆ ಯಾರಾದರೂ ಅದನ್ನು ಮುಟ್ಟಿದರೆ ಅದು ಹಾವಾಗಿ ಕಚ್ಚುತ್ತದೆ. ಇದು ಅಪರಾಜಿತ ಬಳ್ಳಿಯ ಗುಣವಾಗಿದೆ. ಮೂರು, ಶಕುಂತಲೆಯು ತನ್ನ ಬದುಕು ಏನಾಗಿದೆ ಎಂದು ಯೋಚಿಸುತ್ತಾಳೆ. ಶಕುಂತಲೆಯು ಬದುಕು ಒಂದು ಅಗ್ನಿಕುಂಡವಾಗಿದೆ, ಬೆಂಗಾಡಾಗಿದೆ, ದಾವಾನಲವಾಗಿದೆ, ಬತ್ತಿ ಹೋದ ಸಮುದ್ರವೂ ಆಗಿದೆ ಎಂದು ಶಕುಂತಲೆಯು ಯೋಚಿಸುತ್ತಾಳೆ. ನಾಲ್ಕು, ಶಕುಂತಲೆ ಕಂಚಿನ ಧ್ವನಿಯಿಂದ ದುಷ್ಯಂತನಿಗೆ ಹೇಳಿದ್ದೇನು? ಮಹಾರಾಜ, ನಾನು ಈಗ ಅರಮನೆಗೆ ಬಂದಿರುವುದು ಕುಮಾರ ಭರತನ ಶ್ರೇಯಸ್ಸಿಗಾಗಿ ಮಾತ್ರ. ಆತನ ವಿದ್ಯಾಭ್ಯಾಸ ತರಬೇತಿ ಸರಿಯಾಗಿ ನಡೆಯಬೇಕು ಎಂಬ ಹಂಬಲದಿಂದ ಮಾತ್ರ ನಾನು ಬಂದಿರುವೆ. ನಿನ್ನ ನಂತರ ಅವನು ಈ ಸಾಮ್ರಾಜ್ಯದ ಕೀರ್ತಿಯನ್ನು ಎಲ್ಲ ಕಡೆ ಹರಡುವಂತೆ ನೋಡಿಕೊಳ್ಳಬೇಕಲ್ಲವೇ? ಅವನನ್ನು ಹಾಗೆ ಬೆಳೆಸುವ ಜವಾಬ್ದಾರಿ ನಮ್ಮಿಬ್ಬರದು ಅಲ್ಲವೇ? ಈ ಏಕಮಾತ್ರ ಕಾರಣದಿಂದ ನಾನು ಇಲ್ಲಿ ಇರುವೆ ಎಂದು ಹೇಳಿದಳು.
ಐದು. ಅರಮನೆಗೆ ಯಾವ ಕಾರಣಕ್ಕಾಗಿ ಬಂದಿದ್ದೇನೆ ಎಂದು ಶಕುಂತಲೆ ಹೇಳುತ್ತಾಳೆ? ಕುಮಾರ ಭರತನ ಶ್ರೇಯಸ್ಸಿಗಾಗಿ ಬಂದಿರುವೆ ಎಂದು ಹೇಳುತ್ತಾಳೆ. ಆತನ ವಿದ್ಯಾಭ್ಯಾಸ, ತರಬೇತಿ ಸರಿಯಾಗಿ ನಡೆಯಬೇಕು ಎಂಬ ಹಂಬಲದಿಂದ ಬಂದಿದ್ದೇನೆ ಎಂದು ಶಕುಂತಲೆ ಹೇಳುತ್ತಾಳೆ. ಆರು. ದುಷ್ಯಂತ ರಾಜನು ಶಕುಂತಲೆಯ ಅಂತಃಪುರದಿಂದ ಹೊರನಡೆದಾಗ ಆತನ ಮನಸ್ಥಿತಿ ಹೇಗಿತ್ತು? ದುಷ್ಯಂತ ಮಹಾರಾಜನು ಶಕುಂತಲೆಯ ಅಂತಃಪುರದಿಂದ ಹೊರನಡೆದಾಗ ಅವನ ಮನಸ್ಸು ದುಃಖವೆಂಬ ಕತ್ತಲೆಯ ಆವರಿಸಿತ್ತು. ಭಾರವಾದ ಹೆಜ್ಜೆಗಳನ್ನು ಇಡುತ್ತಾ ನಿರಾಶೆ, ಪಶ್ಚಾತ್ತಾಪದ ಮನಸ್ಥಿತಿಯಲ್ಲಿ ಆತನು ಅಂತಃಪುರದಿಂದ ಹೊರನಡೆದನು. ಈ ಕೆಳಗಿನ ಪ್ರಶ್ನೆಗಳಿಗೆ ಸಂದರ್ಭ ಸಹಿತ ವಿವರಿಸಿ. ಒಂದು. ತಾನು ಅನುಭವಿಸಿದ ಯಾತನೆಗೆ ಎಣೆ ಉಂಟೆ? ಪ್ರಸ್ತುತ ಆಯ್ಕೆ ಈ ಮೇಲಿನ ಆಯ್ಕೆಯನ್ನು ಡಾಕ್ಟರ್ ವೀಣಾ ಶಾಂತೇಶ್ವರ್ ಅವರು ಬರೆದ ನಿರಾಕರಣೆ ಎಂಬ ಗದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ರಾಜ್ಯಸಭೆಯಲ್ಲಿ ತಿರಸ್ಕೃತಳಾಗಿ ಬಂದ ಬಂದಾಗಿನಿಂದ ಅನುಭವಿಸಿದ ತನ್ನ ಮಾನಸಿಕ ಯಾತನೆಯನ್ನು ನೆನೆದು ನೆನೆದು ತನ್ನಷ್ಟಕ್ಕೆ ತಾನೇ ಅಂದುಕೊಳ್ಳುತ್ತಾಳೆ. ದುಷ್ಯಂತ ತನ್ನನ್ನು ಕಾಣಲು ಬಂದಿರುವನೇ, ತನ್ನೊಂದಿಗೆ ಕರೆದೊಯ್ಯಲು ಬಂದಿರುವನೇ ಎಂಬ ಸುದ್ದಿ ತಿಳಿದು ತನ್ ಬಂದವನು ಮಹಾರಾಜ ದುಷ್ಯಂತನೇ? ಹೌದೇ, ಇದು ನಿಜವೇ? ಆರ್ಯಪುತ್ರ ನಿಜವಾಗಿಯೂ ತಾನಿದ್ದಲ್ಲಿಗೆ ಬಂದಿರುವನೇ? ನನ್ನನ್ನು ಕಾಲ ಕಾಣಲೆಂದು ಬಂದಿರುವನೇ? ಬಂದಿರುವನು ಮಹಾರಾಜನೆಂದೇ ವಿಷಯ ತಿಳಿದು ಚಕಿತಗೊಂಡು ಈ ಮೊದಲು ತಾನು ಅನುಭವಿಸಿದ ಯಾತನೆಯನ್ನು ನೆನೆಸಿಕೊಳ್ಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಸ್ವಾರಸ್ಯ: ಮಹಾರಾಜ ದುಷ್ಯಂತನು ತನ್ನನ್ನು ಕಾಣಲು ತನ್ನೊಂದಿಗೆ ಕರೆದೊಯ್ಯಲು ಅವಳ ಅವಳಿದ್ದಲ್ಲಿಗೆ ಬಂದ ಸುದ್ದಿ ತಿಳಿದು ಆಶ್ಚರ್ಯಗೊಂಡು ಬಂದಿರುವ ಆತ ನಿಜವಾಗಿಯೂ ಮಹಾರಾಜ ದುಷ್ಯಂತನೇ ಎಂದು ಗೊಂದಲಕ್ಕೊಳಗಾಗುತ್ತಾಳೆ. ಹಲವು ವರ್ಷಗಳಿಂದ ರಾತ್ರಿ ಹಗಲೆನ್ನದೆ ಅವಮಾನದ ಅಗ್ನಿಯಲ್ಲಿ ಬೇಯುತ್ತಿರುವ, ನಿರೀಕ್ಷೆಯ ನೋವಿನಲ್ಲಿ ನಲುಗುತ್ತಿರುವ ತನ್ನದೇ ತಪ್ತ ಮನಸ್ಸಿನ ಹಳವಂಡವೇ ಇದು ಎಂದು ಅನುಮಾನಿಸುತ್ತಾಳೆ. ಇದ್ದರೂ ಇರಬಹುದು ಎಂದುಕೊಳ್ಳುವ ಆಕೆ ಅಂದು ರಾಜ್ಯಸಭೆಯಲ್ಲಿ ಎಲ್ಲರ ಎದುರು ದುಷ್ಯಂತನಿಂದ ತಿರಸ್ಕೃತಳಾಗಿ ಹೊರಟು ಬಂದಾಗಿನಿಂದ ಇಲ್ಲಿಯವರೆಗೆ ತಾನು ಅನುಭವಿಸಿದ ಯಾತನೆಗೆ ಎಣೆ ಉಂಟೆ ಎಂದು ಪ್ರಶ್ನಿಸಿಕೊಳ್ಳುವ ಮಾತುಗಳು ಸ್ವಾರಸ್ಯವಾಗಿವೆ. ಎರಡು. ನಾನು ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದಿರುವೆ. ಆಯ್ಕೆ ಮೇಲಿನಂತೆ ಬರೆಯಿರಿ. ಸಂದರ್ಭ: ತಾನೇ ನಿರಾಕರಿಸಿ ತನ್ನಿಂದ ದೂರ ಮಾಡಿದ ಶಕುಂತಲೆಯನ್ನು ತನ್ನ ಅರಮನೆಗೆ ಬರಮಾಡಿಕೊಳ್ಳಲು ದುಷ್ಯಂತ ಅವಳಿದ್ದಲ್ಲಿಗೆ ಬರುತ್ತಾನೆ. ಅರಮನೆಯಿಂದ ದೂರ ಮಾಡಿದ ತನ್ನ ತಪ್ಪನ್ನು ಕ್ಷಮಿಸಲು ಕೋರಿ ನಾನು ಆ ತಪ್ಪಿನ ಅರಿವು ಮಾಡಿಕೊಂಡು ಈಗ ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದಿರುವೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ.
ಸ್ವಾರಸ್ಯ: ಹಿಂದೆ ಅರಮನೆಯಲ್ಲಿ ಶಕುಂತಲೆಯನ್ನು ನಿಷ್ಠುರವಾಗಿ ಹೊರಗಟ್ಟಿದ ದುಷ್ಯಂತ ಇಂದು ಅವಳ ಅವಳಿದ್ದಲ್ಲಿಗೆ ಬಂದು ಅವಳೆದುರು ವಿನಿ ವಿನೀತವಾಗಿ ಮೊಣಕಾಲೂರಿದ್ದಾನೆ. ತನ್ನ ತಪ್ಪಿನ ಅರಿವು ಮಾಡಿಕೊಂಡಿದ್ದಾತ ತಾನ್ ನಾನೊಂದು ಯಾವುದೋ ಬುದ್ಧಿ ಮಾಂದ್ಯಕ್ಕೊಳಗಾಗಿ ನಿನ್ನನ್ನು ತಿರಸ್ಕರಿಸಿದೆ, ನನ್ನನ್ನು ಕ್ಷಮಿಸು ಎಂದು ಬೇಡಿಕೊಳ್ಳುತ್ತಾನೆ. ನನ್ನದು ಮಹಾದಪರಾಧವಾಯಿತು, ನಾನು ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದಿರುವೆ, ಈಗ ನೀನು ನನ್ನನ್ನು ಸ್ವೀಕರಿಸುವವಳಾಗಿ ಬಂದಿದೆ ಎಂದು ಹೇಳುವ ಮಾತುಗಳು ಸ್ವಾರಸ್ಯವಾಗಿವೆ. ಮೂರು. ನಮಗಿದು ಅಭ್ಯುದಯ ಕಾಲ ಮಹಾಸುದಿನ. ಆಯ್ಕೆ ಮೇಲಿನಂತೆ. ಸಂದರ್ಭ: ತಾನೇ ದೂರ ಮಾಡಿದ ಶಕುಂತಲೆಯನ್ನು ಮರಳಿ ಹುಡುಕಿಕೊಂಡು ಬಂದ ದುಷ್ಯಂತ ತಾನು ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದಿರುವೆ, ನನ್ನನ್ನು ಕ್ಷಮಿಸು ಎಂದು ಕೋರಿ ತನ್ನನ್ನು ಅರಮನೆಗೆ ಕರೆದುಕೊಂಡು ಹೋಗಲು ಬಂದಿರುವೆನೆಂದು ತಿಳಿಸುತ್ತಾನೆ. ಆದರೆ ಅವಮಾನಗೊಂಡಿರುವ ಶಕುಂತಲೆ ಬರಲು ನಿರಾಕರಿಸಿದಾಗ ದೇವಿ ಏಳು, ತ್ವರೆ ಮಾಡು, ಇದು ನಮಗೆ ಅಭ್ಯುದಯ ಕಾಲ ಎಂದು ನುಡಿಯುವ ಮಾತುಗಳು ಸ್ವಾರಸ್ಯವಾಗಿವೆ, ಸಂದರ್ಭವಾಗಿವೆ. ಸ್ವಾರಸ್ಯ: ದುಷ್ಯಂತ ಮಹಾರಾಜನು ಶಕುಂತಲೆಯನ್ನು ದೂರ ಮಾಡಿದ ಮೇಲೆ ಅವಳ ಮಧುರ ಭಾವನೆಗಳೆಲ್ಲ ಆ ದಿನವೇ ಸತ್ತು ಹೋಗಿವೆ. ಆದರೆ ಆತ ಮರಳಿ ತಾನೇ ಅವಳ ಹತ್ತಿರ ಬಂದು ತಾನು ಮಾಡಿದ ತಪ್ಪಿಗೆ ತನ್ನನ್ನು ಕ್ಷಮಿಸಲು ಕೇಳಿ ತಾನು ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದಿರುವೆ ಎಂದು ಮನದ ಅಳಲನ್ನು ತೋಡಿಕೊಂಡಿದ್ದಾನೆ. ಆದರೆ ಆಕೆಗೆ ಈಗ ಅವನ ಕುರಿತು ಎಲ್ಲ ಭಾವನೆಗಳು ಸತ್ತು ಹೋಗಿವೆ. ಹೀಗಿರುವಾಗಲೇ ಪೂಜ್ಯ ಮಾರೀಚರ ದರ್ಶನಕ್ಕಾಗಿ ಕುಮಾರನೊಂದಿಗೆ ಹೋಗೋಣ ಎಂದಾಗ ಅವನು ಹಿಂದೆ ಮಾಡಿದ ಅವಮಾನದ ಜ್ವಾಲೆಯಿಂದ ಇಲ್ಲ ಇಲ್ಲ, ಇದು ಸಾಧ್ಯವಿಲ್ಲ ಎಂದುಕೊಂಡಿದ್ದಾಳೆ. ನಾಲ್ಕು. ಅಮ್ಮ, ಈತ ನಿಜವಾಗಿಯೂ ಮಹಾರಾಜ ದುಷ್ಯಂತನೇ? ಈತನೇ ನನ್ನ ತಂದೆಯೇ? ಆಯ್ಕೆ ಮೇಲಿನಂತೆ. ಸಂದರ್ಭ: ಕುಮಾರ ಭರತನು ತನ್ನ ತಾಯಿಯನ್ನು ಈ ರೀತಿಯಾಗಿ ಪ್ರಶ್ನಿಸುತ್ತಾನೆ. ಹುಟ್ಟಿನಿಂದಲೂ ತನ್ನ ತಂದೆಯ ಮುಖವನ್ನು ನೋಡದ ಭರತನು ತನ್ನ ತಂದೆ ದಿಢೀರನೆ ಬಂದಾಗ ಆತನನ್ನು ಕಂಡು ಅಮ್ಮ, ಈತನೇ ನನ್ನ ತಂದೆಯೇ ಎಂದು ಪ್ರಶ್ನಿಸುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಸ್ವಾರಸ್ಯ: ದುಷ್ಯಂತ ಮಹಾರಾಜನನ್ನು ಕಂಡ ಭರತನ ಕಣ್ಣುಗಳಲ್ಲಿ ಮುಗ್ಧ ಕುತೂಹಲವನ್ನು ತುಂಬಿಕೊಂಡು ತನ್ನ ತಾಯಿಯನ್ನು ಉದ್ದೇಶಿಸಿ ಅಮ್ಮ, ಈತ ನಿಜವಾಗಿಯೂ ಮಹಾರಾಜ ದುಷ್ಯಂತನೇ, ಈತನೇ ನನ್ನ ತಂದೆಯೇ ಎಂದು ತನ್ನ ತಾಯಿಯ ಮನಸ್ಸಿನ ಕೋಲಾಹಲವನ್ನು ಅರ್ಥ ಮಾಡಿಕೊಳ್ಳದ ಎಳೆಯ ಹುಡುಗನಾದ ಭರತನ ಮುಗ್ಧ ಮನಸ್ಸಿನ ಪ್ರಶ್ನೆಯು ಮಾತುಗಳು ಸ್ವಾರಸ್ಯವಾಗಿವೆ. ಐದು. ನಾನು ತಾಯಿಯ ಕರ್ತವ್ಯ ನಿರ್ವಹಿಸಲೇಬೇಕು. ಆಯ್ಕೆ ಮೇಲಿನಂತೆ. ಸಂದರ್ಭ: ಈ ಮಾತನ್ನು ಶಕುಂತಲೆಯು ತನ್ನ ಮಗನಾದ ಭರತನನ್ನು ಉದ್ದೇಶಿಸಿ ಮಾತನಾಡಿದ್ದಾಳೆ. ಭರತನನ್ನು ಪೋಷಿಸಿ ಬೆಳೆಸಬೇಕೆಂದು ನಿರ್ಧರಿಸಿದ್ದಾಳೆ. ಮಗನನ್ನು ಅಭಿವೃದ್ಧಿಗೊಳಿಸುವುದು ತಾಯಿಯ ಕರ್ತವ್ಯ. ಆದರೆ ತನ್ನ ತಾಯಿ ಮೆನಕೆ ಮೇನಕೆ ತನ್ನನ್ನು ತ್ಯಜಿಸಿ ಹೋದದ್ದನ್ನು ಕ್ಷಮಿಸಲು ಅನರ್ಹವಾದ ಕರ್ತವ್ಯ ಲೋಪ. ಅದಕ್ಕಾಗಿ ನನ್ನ ತಾಯಿಯಂತೆ ನಾನು ಮಾಡಬಾರದೆಂದುಕೊಳ್ಳುವ ಶಕುಂತಲೆಯ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ಶಕುಂತಲೆ ತನ್ನ ಪ್ರೀತಿಯ ಮಗ ದುಷ್ಯಂತನ ವಂಶೋದ್ಧಾರಕ ಪುರುವಂಶದ ಉತ್ತರಾಧಿಕಾರಿ ಭರತನ ಕುರಿತು ಚಿಂತಿಸುತ್ತಾಳೆ. ಭರತ ದುಷ್ಯಂತನ ಉತ್ತರಾಧಿಕಾರಿ ಅಂದ ಮೇಲೆ ಮಹಾರಾಜನನ್ನು ಧಿಕ್ಕರಿಸಲು ಬರುತ್ತಿರಲಿಲ್ಲವೇ? ಬರುತ್ತಿರಲಿಲ್ಲ. ತಾನು ಹಿಂದೆ ತಿರಸ್ಕೃತಳಾದ ಈಗ ಜಾಗೃತಳಾದ ಹೆಣ್ಣು ಮಾತ್ರವಲ್ಲ, ತಾನೀಗ ಒಬ್ಬ ಮಗನ ತಾಯಿ. ಈಗ ಮಗನ ಅಭಿವೃದ್ಧಿಗೆ ತನ್ನ ಕರ್ತವ್ಯ ಎಂದುಕೊಳ್ಳುವ ಶಕುಂತಲೆ ಆತನಿಗೆ ಅಧಿಕಾರವನ್ನು ನಾನು ದೊರಕಿಸಿಕೊಡಲೇಬೇಕು ಎಂದು ದೃಢ ನಿರ್ಧಾರ ಮಾಡುತ್ತಾಳೆ ಎಂಬ ಮಾತುಗಳು ಸ್ವಾರಸ್ಯವಾಗಿವೆ. ಆರು. ನೀನು ನೀನನ್ನು ನನ್ನನ್ನು ಕ್ಷಮಿಸಲಿಲ್ಲವೇ? ಆಯ್ಕೆ ಮೇಲಿನಂತೆ. ಸಂದರ್ಭ: ದುಷ್ಯಂತನು ಶಕುಂತಲೆಯ ಬಳಿ ಬಂದು ಅನುಮ ಅನುನಯವಾದ ಮಾತುಗಳನ್ನು ಆಡಿದಾಗ ಶಕುಂತಲೆ ವ್ಯಗ್ರಗೊಂಡು ತಾನು ತಾನು ಅರಮನೆಗೆ ಬಂದಿರುವುದು ಕುಮಾರ ಭರತನ ಶ್ರೇಯಸ್ಸಿಗಾಗಿ ಎಂದು ಹೇಳಿ ತಾನು ಪ್ರೀತಿ ಪ್ರೇಮಕ್ಕಾಗಿ ಬಂದವಳಲ್ಲ, ತಾಯಿತನದ ಸ್ವಾರ್ಥಕತೆಗಾಗಿ ಬಂದಿರುವೆನೆಂದು ತಿಳಿಸಿ ಪತಿ ಪತ್ನಿ ಸಂಬಂಧಕ್ಕಿಂತ ತಾಯಿ ಮಗನ ಸಂಬಂಧವೇ ಇಲ್ಲಿ ತನಗೆ ಪ್ರಮುಖ ಎಂದು ಹೇಳಿದಾಗ ದುಷ್ಯಂತ ಈ ಮೇಲಿನ ವಾಕ್ಯದಂತೆ ಪ್ರಶ್ನಿಸುತ್ತಾನೆ. ಸ್ವಾರಸ್ಯ: ಪತಿ ಪತ್ನಿಯ ಸಂಬಂಧದ ಭಾವನೆಗಳನ್ನು ಮೈಗೂಡಿಸಿಕೊಂಡು ದುಷ್ಯಂತ ಶಕುಂತಲೆಯು ಬಳಿಗೆ ಬಂದು ಸುಖ ಸಂತೋಷದ ಮಾತುಗಳನ್ನಾಡಿದಾಗ ಶಕುಂತಲೆ ತನ್ನ ಮನದ ಬಯಕೆಯನ್ನು ಹೊರಗಿಡುತ್ತಾಳೆ. ನಾನು ಬಂದಿರುವುದು ತನ್ನ ವ್ಯಕ್ತಿಗತ ಸುಖ ಪ್ರೀತಿ ಸಂತೋಷಕ್ಕಾಗಿ ಅಲ್ಲ, ಮಗನ ವಿದ್ಯೆ ಶ್ರೇಯಸ್ಸಿಗಾಗಿ ತಾನು ಬಂದಿರುವುದಾಗಿ ಹೇಳುವ ಆಕೆ, ಆತ ನಿನ್ನ ಹತ್ತಿರ ಸಾಮ್ರಾಜ್ಯದ ಕೀರ್ತಿ ಎಲ್ಲರಿಗೂ ಹರಡುತ್ತಾನೆ, ಹರಡುವಂತಾಗಬೇಕು. ಅವನನ್ನು ಹಾಗೆ ಬೆಳೆಸುವ ಜವಾಬ್ದಾರಿ ನಮ್ಮಿಬ್ಬರದು ಅಲ್ಲವೇ? ಆ ಕಾರಣದಿಂದಾಗಿ ತಾನಿಲ್ಲಿ ಇರುವೆ ಎಂದು ಹೇಳಿದಳು. ನಂತರ ದುಷ್ಯಂತನು ಈ ಮಾತಿಗೆ ದೇವಿ, ನೀ ನನ್ನನ್ನು ಕ್ಷಮಿಸಲಿಲ್ಲವೇ ಎಂದು ಪ್ರಶ್ನಿಸುವ ಮಾತುಗಳು ಸ್ವಾರಸ್ಯವಾಗಿವೆ. ಏಳು. ಹೆಣ್ಣಾಗಿ ನಾ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ವರ್ತಿಸಲಾರೆ. ಆಯ್ಕೆ ಮೇಲಿನಂತೆ. ಸಂದರ್ಭ: ದುರ್ವಾಸ ಮುನಿಗಳ ಶಾಪ, ಉಂಗುರ ಕಳೆದು ಅವಳಿಂದ ದೂರವಾದದ್ದು ಎಲ್ಲ ದುಷ್ಯಂತನಿಂದ ಶಕುಂತಲೆ ಗಂಭೀರವಾಗುತ್ತಾಳೆ. ಕ್ಷುಲ್ಲಕ ನೆಪದಿಂದ ಒಬ್ಬ ಗಂಡಸು ಹೆಣ್ಣನ್ನು ದೂರ ಮಾಡುವುದಾದರೆ ಆ ಪ್ರೀತಿಗೆ ಅರ್ಥವಿಲ್ಲವೆಂದು ಹೇಳುವ ಶಕುಂತಲೆ ಅಂಥವನ ಸಹವಾಸ ತರವಲ್ಲವೆಂದು ಹೇಳಿ ಆತ್ಮಸಾಕ್ಷಿಗೆ ನಾನು ವಿರುದ್ಧವಾಗಿ ವರ್ತಿಸಲಾರೆ ಎಂದು ಕಡಾಖಂಡಿತವಾಗಿ ಹೇಳುವ ಮಾತುಗಳು ಸಂದರ್ಭವಾಗಿವೆ.
ಸ್ವಾರಸ್ಯ: ದುಷ್ಯಂತನು ತಾನು ಶಕುಂತಲೆಯನ್ನು ದೂರ ಮಾಡುವ ಕ್ರಮ ಸಮರ್ಥಿಸಿಕೊಂಡಾಗ ಶಕುಂತಲೆ ಗಂಭೀರವಾಗುತ್ತಾಳೆ. ಪುರುಷರು ತಾವು ಮಾಡಿದ ತಪ್ಪಿನಿಂದ ಪಾರಾಗಲು ನೂರೆಂಟು ದಾರಿಗಳನ್ನು ಹುಡುಕುತ್ತಾರೆ. ಆದರೆ ಹೆಂಗಸಿನ ಸ್ಥಿತಿ ಹಾಗಲ್ಲ. ಸಮಾಜದಲ್ಲಿನ ಪುರುಷನ ತಪ್ಪು ಗ್ರಹಿಕೆ ಕಂಡುಬರುವುದಿಲ್ಲ. ಆದರೆ ಹೆಣ್ಣಿನ ಸಣ್ಣ ತಪ್ಪು ಗಂಭೀರವಾಗಿರುತ್ತದೆ ಎಂದು ಹೇಳಿ ಕ್ಷುಲ್ಲಕ ನೆಪದಿಂದ ಒಬ್ಬ ಗಂಡಸು ಹೆಣ್ಣನ್ನು ದೂರ ಮಾಡುವುದಾದರೆ ಆ ಪ್ರೀತಿಗೆ ಅರ್ಥವಿಲ್ಲ ಎನ್ನುತ್ತಾಳೆ. ಶಕುಂತಲೆ ಅಂಥವರನ್ನು ಕೂಡಲು ಆತ್ಮಸಾಕ್ಷಿ ಒಪ್ಪುವುದಿಲ್ಲವೆಂದು ನುಡಿಯುವ ಮಾತುಗಳು ಸ್ವಾರಸ್ಯವಾಗಿವೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಐದಾರು ವಾಕ್ಯದಲ್ಲಿ ಉತ್ತರಿಸಿ. ಒಂದು. ಶಕುಂತಲೆ ತನ್ನ ಬದುಕನ್ನು ಅರ್ಥೈಸಿಕೊಂಡದ್ದು ಹೇಗೆ ತಿಳಿಸಿ. ದುಷ್ಯಂತನು ತಾನು ಮಾಡಿದ ತಪ್ಪುಗಳನ್ನು ಕ್ಷಮಿಸಲು ಕೇಳಿ ಹೇಳಿಕೊಂಡಾಗ ಶಕುಂತಲೆ ಈ ಮಾತುಗಳನ್ನು ಆಲಕ್ಷಿಸುತ್ತಾಳೆ. ಅಪರಾಧ, ಕ್ಷಮೆ, ಪಶ್ಚಾತ್ತಾಪ ಈ ಶಬ್ದಗಳಿಗೆ ಈಗ ತನ್ನ ಮನಸ್ಸಿನಲ್ಲಿ ಯಾವ ಅರ್ಥವೂ ಉಳಿದಿಲ್ಲ ಎನ್ನುತ್ತಾಳೆ. ನೂರು ಆಸೆ ಹೊತ್ತು ಹೋಗಿದ್ದ ಅವಳನ್ನು ಆತ ಎಂದು ತಿರಸ್ಕರಿಸಿದನೋ ಅಂದೇ ಅವಳ ಜೀವನದ ಬಹುಪಾಲು ಮಧುರ ಭಾವನೆಗಳೆಲ್ಲ ಆ ದಿನವೇ ಸತ್ತು ಹೋಗಿದ್ದವು. ಅಂದಿನಿಂದ ಇಂದಿನವರೆಗೆ ಅವಳ ಬದುಕು ಒಂದು ಅಗ್ನಿಕುಂಡವಾಗಿದೆ, ಬೆಂಗಾಡಾಗಿದೆ, ದವಾನಲಾಗಿದೆ, ಬತ್ತಿ ಹೋದ ಸಮುದ್ರವೂ ಆಗಿದೆ. ಎರಡು. ದುಷ್ಯಂತ ಮತ್ತು ಶಕುಂತಲೆ ನಡುವೆ ಅಂತಃಪುರದಲ್ಲಿ ನಡೆದ ಮಾತುಗಳನ್ನು ವಿವರಿಸಿ. ದುಷ್ಯಂತ ಶಕುಂತಲೆಯನ್ನು ಕಾಣಲು ಅಂತಃಪುರಕ್ಕೆ ಬಂದು, ದೇವಿ, ನಾನಿಂದು ಪರಮಸುಖಿ ಎಂದು ಹೇಳಿ ನನ್ನ ಮನಸ್ಸನ್ನು ಶಾಂತಗೊಳಿಸುವುದಿಲ್ಲವೇ ಎಂದು ಕೇಳಿದಾಗ, ಆದರೆ ಹಳೆಯ ನೆನಪುಗಳಿಂದ ಘಾಸಿಗೊಂಡಿರುವ ಶಕುಂತಲೆ, ನೀನು ಹೊಸಕಿ ಹಾಕಿರುವ ನನ್ನ ಭಾವನೆಗಳು ಮತ್ತೆ ಜೀವ ತಳೆಯಲಾರವು, ನನಗೆ ಮಾಯಲಾರದ ಗಾಯವಾಗಿದೆ ಎಂದು ಮನದಲ್ಲಿ ಅಂದುಕೊಳ್ಳುವ ಆಕೆ ಮನಸ್ಸನ್ನು ಸ್ಮಿತಕ್ಕೆ ತಂದುಕೊಂಡು, ತಾನು ಈಗ ಅರಮನೆಗೆ ಬಂದಿರುವುದು ಭರತಕುಮಾರನ ಶ್ರೇಯಸ್ಸಿಗಾಗಿ, ಆತನ ವಿದ್ಯಾಭ್ಯಾಸ ತರಬೇತಿಗಾಗಿ ಮಾತ್ರ ಎಂದು ಹೇಳಿ ಅವನನ್ನು ಹಾಗೆ ಬೆಳೆಸುವ ಜವಾಬ್ದಾರಿ ನಮ್ಮಿಬ್ಬರದು ಅಲ್ಲವೇ? ಆಘಾತಗೊಂಡ ದುಷ್ಯಂತನು ತನ್ನನ್ನು ಕ್ಷಮಿಸಲ್ಲ ಕ್ಷಮಿಸಿಲ್ಲವೇ ಎಂದು ಕೇಳಿದಾಗ ಆತನ ಮನಸ್ಸಿನ ಸಮಾಧಾನಕ್ಕಾಗಿ ಕ್ಷಮಿಸಿದ್ದೇನೆ ಎಂದು ಹೇಳಿ ಪುರುಷ ಪ್ರಧಾನ ವ್ಯವಸ್ಥೆಯನ್ನು ಕ್ಷುಲ್ಲಕ ಕಾರಣದಿಂದ ಹೆಣ್ಣನ್ನು ದೂರ ಮಾಡುವುದಾದರೆ ಆ ಪ್ರೀತಿಗೆ ಅರ್ಥವಿಲ್ಲವೆಂದು ಹೇಳಿ ಹೆಣ್ಣಾಗಿ ತಾನು ಆತ್ಮಸಾಕ್ಷಿಗೆ ವಿರುದ್ಧವಾಗಿ ವರ್ತಿಸಲಾರೆ ಎಂದು ನುಡಿಯುತ್ತಾಳೆ. ಮೂರು. ದುಷ್ಯಂತನನ್ನು ನಿರಾಕರಿಸಲು ಶಕುಂತಲೆ ಕೊಡುವ ಕಾರಣಗಳನ್ನು ತಿಳಿಸಿ. ಪುರುಷನಿಗೆ ತಾನು ಮಾಡಿದ ತಪ್ಪಿನಿಂದ ಪಾರಾಗಲು ನೂರು ದಾರಿಗಳಿವೆ. ತನ್ನ ಅನುಚಿತ ವರ್ತನೆಯಿಂದ ಬೇರೆಯವರಿಗೆ ಆಗುವ ನೋವಿನ ಮೊನೆಯಿಂದ ತಪ್ಪಿಸಿಕೊಳ್ಳಲು ಆತನಿಗೆ ಹಲವು ಮಾರ್ಗಗಳಿವೆ. ಪುರುಷನ ತಪ್ಪನ್ನು ಸಮಾಜ ಗಂಭೀರವಾಗಿ ಪರಿಗಣಿಸುವುದಿಲ್ಲ. ಮುನಿ ಶಾಪ, ಉಂಗುರ ಕಳೆದದ್ದು ಇವೆಲ್ಲ ಸುಳ್ಳು ನೆಪಗಳು. ಒಬ್ಬ ಗಂಡಸು ಹೆಣ್ಣನ್ನು ದೂರ ಮಾಡುವುದಾದರೆ ಆ ಪ್ರೀತಿಗೆ ಅರ್ಥವಿಲ್ಲ. ಅಂಥವನನ್ನು ಕೂಡಲು ತನ್ನ ಆತ್ಮ ಸ ಒಪ್ಪುವುದಿಲ್ಲ. ಹೆಣ್ಣಾಗಿ ತಾನು ಆತ್ಮಸಾಕ್ಷಿಗೆ ವಿರುದ್ಧವಾಗಿ ವರ್ತಿಸಲಾರೆ ಎಂದು ಶಕುಂತಲೆ ದುಷ್ಯಂತನನ್ನು ನಿರಾಕರಿಸಲು ಆಗಿರುವ ಕಾರಣವಾಗಿದೆ.
ನಾಲ್ಕು. ನಿರಾಕರಣೆಯು ಕಥೆಯಲ್ಲಿ ಬರುವ ಶಕುಂತಲೆ ವ್ಯಕ್ತಿತ್ವವನ್ನು ವಿವರಿಸಿ. ಶಕುಂತಲೆ ಬದುಕಿನ ಬೆಂಕಿಯಲ್ಲಿ ಕರಗದೆ ಬಂದ ಗಟ್ಟಿ ಜೀವ. ಆರ್ಯಪುತ್ರ ದುಷ್ಯಂತ ಮತ್ತೆ ಅವಳನ್ನು ಅರಮನೆಗೆ ಕರೆದುಕೊಂಡು ಬಂದು ಪ್ರೀತಿಯ ಭಿಕ್ಷೆ ಬೇಡಿ ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದಿರುವೆ ಎಂದು ಹೇಳಿ ತನ್ನನ್ನು ಸ್ವೀಕರಿಸುವ ಗಳಿಗೆ ಬಂದಿದೆ ಎಂದು ಮೊಣಕಾಲೂರಿ ವಿನಯಯುತವಾಗಿ ಬೇಡಿಕೊಂಡರೂ ಹಿಂದಿನ ಎಲ್ಲ ಪೆಟ್ಟುಗಳನ್ನು ನೆನಪಿಸಿಕೊಂಡು ತನ್ನ ಮಧುರ ಭಾವನೆಗಳೆಲ್ಲ ಆಗಲೇ ಸತ್ತು ಹೋಗಿವೆ ಎಂದು ಹೇಳುತ್ತಾಳೆ. ಶಕುಂತಲೆಯು ಬದುಕು ಈಗ ಅಗ್ನಿಕುಂಡವಾಗಿದೆ ಎಂದು ಹೇಳಿ ಸ್ವೀ ಸ್ತ್ರೀತ್ವಕ್ಕೆ ಆದ ಅಪಮಾನವನ್ನು ಸ್ಮರಿಸಿಕೊಂಡು ನಾರಿಯ ಮಧುರ ಭಾವಗಳನ್ನು ಹೊಸಕಿದ ಗಂಡಸಿಗೆ ಧಿಕ್ಕಾರವೆನ್ನುತ್ತಾಳೆ. ನಾನೀಗ ತಾಯಿತನದ ಪ್ರತಿನಿಧಿ ಎಂದು ಹೇಳಿ ಆ ಮಗನ ಅಭಿವೃದ್ಧಿಗಾಗಿ ಅರಮನೆಗೆ ಬಂದಿರುವುದಾಗಿ ತಿಳಿಸುತ್ತಾಳೆ. ಐದು. ಪುರುಷ ಸಮಾಜದ ಬಗ್ಗೆ ಶಕುಂತಲೆಯ ನಿಲುವೇನು? ಪುರುಷ ಸಮಾಜದ ಬಗ್ಗೆ ಶಕುಂತಲೆಯಲ್ಲಿ ವಿಷಾದ ಮುಗುಳ್ನಗೆ ಇದೆ. ತಾನು ಮಾಡಿದ ತಪ್ಪಿನಿಂದ ಪಾರಾಗಲು ಪುರುಷ ನೂರು ದಾರಿ ಕಾಣುತ್ತಾನೆ. ಬೇರೆಯವರಿಗೆ ತನ್ನಿಂದ ಆಗುವ ನೋವಿನ ಹೊಣೆಯಿಂದ ತಪ್ಪಿಸಿಕೊಳ್ಳಲು ಹಲವು ಮಾತುಗಳನ್ನು ಹುಡುಕುತ್ತಾನೆ. ಕ್ಷುಲ್ಲಕ ನೆಪಗಳಿಂದ ಒಬ್ಬ ಗಂಡಸು ಹೆಣ್ಣನ್ನು ದೂರ ಮಾಡುವ ಪ್ರೀತಿಗೆ ಅವಳಲ್ಲಿ ಅರ್ಥವಿಲ್ಲ ಎನ್ನುತ್ತಾಳೆ. ಅಥವಾ ಅಂಥವನನ್ನು ಕೂಡಲು ತನ್ನ ಮನಸ್ಸು ಒಪ್ಪುತ್ತಿಲ್ಲವೆನ್ನುತ್ತಾಳೆ. ಹೆಣ್ಣಾಗಿ ತಾನು ಆತ್ಮಸಾಕ್ಷಿಗೆ ವಿರುದ್ಧವಾಗಿ ವರ್ತಿಸಲಾರೆ ಎಂದು ಪುರುಷ ಸಮಾಜದ ಸ್ವಾರ್ಥ ಮನೋಭಾವವನ್ನು ಖಂಡಿಸುತ್ತಾಳೆ. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದ.